ಸ್ವಲ್ಪ ಅಲ್ಲಿ ಕೇಳೋಣ ಬಾ, ಕೆಲಸ ಮಾಡ್ದಂಗೆ ಮಾಡಿ ಹೋಗೋಣ.
ಹ್ಮ್
ಸುಮ್ಮ ಕೇಳಿ ನಿಂದ ಕೇಳಿ ಹೆಂಗ್ಯಾಕ್ ಮಾಡ್ತೀನಿ ದೊಡ್ಡ
ಬರೋಬ್ಬರಿ ಕೇಳ, ನಿನ್ನ ಕೇಳವ್ರಿಗೆ. ಕೆಲಸ ಮಾಡ್ತೇವ್ರಿ ನಾವು, ಎಲ್ಲಾ ಬರ್ತೈತ್ರಿ ನಮ್ಗ.
ಏನ್ ಮಾಡ್ತೀರಿ ಕೆಲ್ಸ? ಹೋಗ್ಬರ್ರಿ.
ಬಗ್ಗೆ ಏ ಬಗ್ಗಿಲ್ಲ ಮರ, ಮ್ಯಾಮ್ ಕುಂತ ಮಾಡು ಕೆಲ್ಸ ಕೊಡು.
ಓ, ಏನ್ ಕೆಲಸ ಮಾಡಿದ್ ಹೋಗಿ.
ಇವನು ಏ
ಮೈಮ್ಯಾಗ ಬರಕತ್ತೀರಿ ಮಿತ್ರ ಕೆಲಸ ಕೇಳಿದ್ರ. ಹಾ, ಮತ್ತ ದುಡಿಯಾಕ ಬಂದೇವಿ, ನಮಗ್ ಹೆಂಗ ಗೊತ್ತಡ
ಕೆಲಸ ಮಾಡೋದಲ್ಲ ಅಂದ್ರೆ ಕುಂತ್ ಕೆಲಸ ಮಾಡ್ಯಾರ ನಿನ್ನೆ.
ಕೆಲಸ ನಮ್ಗ್ ಹೆಂಗ್ ಬೇಕು ಗೊತ್ತಡ, ಕುರ್ಚದ ಕಾಲ್ ಹಾಕೊಂಡ್ ಕಾಲ್ ಹಾಕ್ ಮ್ಯಾಲ ಹಾಕೊಂಡ ಅದ್ ಮಾಡ್ಲೆ ಇದ್ ಮಾಡ್ಲೆ ಅಂತ ಹೇಳಿ ಹೋಗು ಕೆಲಸ ಬೇಕು ನಮಗ.
ಹ್ಮ್ ಹ್ಮ್ ನೀವು ಅವ್ರವ್ರ ಹೋಗ್ರಿ, ಮುಂದೋರಿ, ಅಲ್ಲಿ ಎಲ್ಲಾರ ಸೈಡ್ನ್ಯಾಗ ಬೇರೆ ಕೆಲಸ ಹೋಗ್ರಿ.
ಇಲ್ಲಿ ಇಲ್ಲಿ ಮ್ಯಾನೇಜರ್ ಕೆಲಸ ಅದು ಇಲ್ಲ.
ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ಏನಿದ್ರು ಕಲಸೋದೈತೆ ನೋಡಿ, ಬಂದ್ ಕಲಸ್ ಬರ್ರಿ.
ಡ್ಯಾಮೇಜರ್ ಕೆಲಸ ಅದಾವನ
ಏನಿಲ್ಲ, ಯಾರ ಮುಂದಿನ ಸೈಟಿಗೆ ಹೋಗ್ರಿ ಅಲ್ಲಿ.
ಹೋಗೇ ಬಿಡಂದ್ಯಾ.
ಹ್ಮ್ ಹೋಗೇ ಬರ್ರಿ.
ಎಲ್ಲೈತ್ ಮುಂದಿನ ಸೈಟ್?
ಇಲ್ಲಿ ಅಂತ ಕೆಲಸದು ಏನಿಲ್ಲ ಇಲ್ಲಿ.
ಏ ಅಲ್ಲಿ ದೊಡ್ಡ ಕೆಲಸ ನೋಡಿದ್ರೆ ತಡ್ಲೆ ಎದುರಿಗೆ ಕೇಳೋದು ಇವಂದೇನ್ ಹಚ್ಚಿ ಬರೇ ಕೆಲಸ ಕೊಟ್ಟ ನೀವು.
ಏ ಕಲ್ಲಿ ಹಬ್ಬ ಮಾರ ಇಲ್ಲಿ.
ಓಕೆ ಓಕೆ ತಡಿ ಹೋ ಮರ, ನೀ ಕಲ್ಲ ಎತ್ತಲ್ಲ ಬಾ ಬಾ ಲೇ ಮರ, ಅಲ್ಲಿ ಹೋಗುಣ್ ಬಾ. ಇದು ಬಗ್ಗೆ ಮಾಡೋದು.
ಕೆಲ್ಸ
ए कत्ती आज रे भैया तू काम तो अच्छे ही कत्ती दिया आज तू कौन सी तू हमार मिस्त्री बच्चे दे वज्जान बहुत जाओ।
ಆ
ए काम माम काय छे ओडी जाओ ओडी वो साइड नहीं तो ये साइड जाओ ओडी जेसीबी कन काम लागत है।
ಏನ್ ಹೇಳಾಕತ್ತಿ? ಕೆಲ್ಸ ಕೆಲ್ಸ
काम होत मत दे होत मळे नहीं काम।
ಯಾವ ಭಾಷೆ ಮಾತಾಡತ್ತಿ ಹೋರೆ, ಯಾವ ದೇಶದಿಂದ?
ಕೆಲ್ಸ
ಹಿಂಗ ಕೆಲ್ಸ.
ए काम काम काय छे वच्चे दे ओडी जाओ।
ಏ ನಿಮ್ ಯಾರ ಕರಿಯೋ ಮರ, ಯಾರದಾರ?
हाँ ए भैया वरा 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 शंकरू भैया काय करे दे वरा तोरा जल्दी वरा मने बातें कर रही का होता।
ವರ ಅಂತಂದೆ
ಏನ್ ವಟ್ ವಟ್ ಅನ್ನತೀವ ಮರ?
ಬಯಾಕತ್ತಾನ ಏನೋ ಮಾವ, ವರ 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 ಅಂತೇಳಿ.
ए तारे शंकरू भैया
ಮಗನ ಬೈದೆ ಅಂದ್ರೆ ಸಲ್ಕಿನ ತಲೆಗೆ ಹಾಕ್ತೇನೆ ನಿಂಗ.
ए मन काय करे के का। हाँ
ಬೆಳಗ್ ಬೆಳಗ್ ಬಂದ್ರಿ, ಅಲ್ಲಿ ಬಿದ್ದ್ ಬಂದ್ರಿ, ಇಲ್ಲಿ ಬಿದ್ದ್ ಬಂದ್ರಿ, ಕೆಲ್ಸ
हाँ
ಏ ಕೊಡ್ತೇನೆ ಹೋಗ್.
काय करे रे।
ಅಲ್ಲಿ ಮತ್ ಬಿದ್ದ್ ಬಂದ್ರಲ್ಲ ಈಗ
हाँ
ಆ ಜಿಗಾಕ್ ಹೋಗಿ ಗಟ್ಟರ್ ಮುಡಿ ಹಿಂತಿ ತಾವ್ ಮಾಡಿಟ್ರಿ ನೀವು.
ಮಾಡ್ರಿ, ನೋಡ್ಕೊಂಡ್ ಬರಾಕ್ ಬರ್ತೈತಿ, ಬರ್ಬೇಕು.
ಕೆಲ್ಸ ಕೇಳಕ್ ಬರ್ತಾರ ಗೊತ್ತಾಗುದಿಲ್ಲ.
ಕೆಲ್ಸ ಮಾಡೋರ್ ದೊಡ್ಡ ಮಿಸ್ತ್ರಿ ಅಂತಂದ್ರ ದೊಡ್ಡ ಮಿಸ್ತ್ರಿ ಅಂತ ಹೋಗ್ಬೇಕು, ಕೆಲ್ಸ ಕೊಡ್ತಾರ.
ಅಲ್ಲೇನ
ಮತ್ತ ಸಣ್ಣ ಮಿಸ್ತ್ರಿ ದೊಡ್ಡ ಮಿಸ್ತ್ರಿ ಎಲ್ಲ ಅದಾರ ನೋಡ.
ತಮಾಷೆ ಮಾಡಾಕ್ರಿ
ए काय करे रे तू डोकरा ए डोकरा देवो ए डोकरा वच्च दे जाओ।
ಮಾಡಕ್ ಬರ್ತೀರಿ ಜಳಕ
ಇಷ್ಟ ದಿನ ಅಲ್ಲ ಏನ್ ಮಾತಾಡ್ತಿ ಬಾ ಸುಮ್ನ.
ನಡಿ
ए डोकरा वच्च वच्च।
ಅಲ್ಲ ಅದು ಅಲ್ಲಿ ದುಡ್ಡು ಇತ್ತಲ್ಲ
ಹಾ ಏನ್ ಯಾವ್ದಾದ್ರು ಮಾತ್ ಮಾತಾಡ್ತಿ ನೀನ್ ಏನ್ಲಿಪ್ಪ
ನೀನು ನೋಡ.
ಅವ್ ಏನಾರ ಅಂತಾನೆ ನೀ ಕುರ್ತ್ ಬೀಳ್ತಲ್.
ಏ ನಿನ್ ಬಿಡ್ಲೆ ಅದ.
ಬಗ್ಗೆ ಮಾಡ್ತೀರಿ ನೀವು?
ಅಣ್ಣ ಕೆಲ್ಸ ಬೇಕಿತ್ತು ನಮಗೂ.
ಇದೇ ಮರ ಒಂದ್ ದೊಡ್ಡ ಮಿಸ್ರಿ ಕೇಳ್ಬೇಕಪ್ಪ.
ದೊಡ್ಡ ಮೇಸ್ತ್ರಿ
ದೊಡ್ಡ ಮಿಸ್ರಿ ಬೇರೆ ಅದ ನನಗೆ.
ಪೇಮೆಂಟ್ ಅದ ಎಷ್ಟ್ ಕೊಡ್ತಾರ?
ಮೂವತ್ತು ಮೂವತ್ತು ರೂಪಾಯಿ ಕೊಡ್ತಾರ.
ಹಾ
ಹಾ
ಹಾ, ಊಟ ಗೀಟ ಎಲ್ಲ ಸಂಜೆ ನಮ್ದು ಊಟ ಮೂವತ್ತು ರೂಪಾಯಿ ಊಟ ಐತಿ.
ಹಾ ಊಟಾನು ಕೊಡ್ತಾರ.
ಹಾ ಹಾ,
ಅಲ್ಲ
ಮತ್ ಸಂಜೆ ಮುಂದ್ ಊಟಾನು ಕೊಡ್ತಾರನ?
ಎಲ್ಲ ಮೂರೊತ್ತು ಊಟ ನಿಮ್ಗೆ ತಾಯಿ.
ಅಲ್ಲ ಅಲ್ಲ
ಊಟಾನು ಕೊಡ್ತಾರ, ಊಟಾನು.
ಚಲೋ ಆತಲ್ಲಿ ನೋಡು.
ನಮ್ಮನ್ ಬಿಡ್ಸಿ ನೀವು ನಾವೆಲ್ಲ ಹೋಗೋದು ಹೊಟ್ಟಿ ಮ್ಯಾಗ ಏನು ಕೊಡ್ತೀರಿ ನೀವು?
ಏ ಅದಕ್ಕೆ ನಾವು ಫಾಲ್ತು ಅಡ್ಡಾಡ ತಗೊಂಬರ ಕೆಲಸ ಹುಡ್ಕೊಂಡ್ ಬಂದ್ವಿ.
ಏ ಬ್ಯಾಡ ಮಾರ, ಬ್ಯಾಡ ಹೋಗ್ರಿ. ನಮ್ಮ ಮಿಸ್ತ್ರಿ ಹೋಗ್ರಿ, ಯಾವ ಕೇಳಂತೀರಿ ನೀವು?
ಅಣ್ಣ ನೋಡು ಮಾರ, ಇಲ್ಲೇ ಶೆಡ್ ಐತಿ ನಿಮ್ದು ಹೆಂಗಾರು ಇಲ್ಲೇ ರಾತ್ರಿ ಇದ್ದು ಮಾಡ್ತೇವ್ ನಾವು.
ಏ ಮಾರ, ಏನ್ ಕಡಕತ್ತಿರೋ ನೀವ್? ಎಲ್ಲಿಂದ ಬಂದಿರಿ ನೀವ?
ಎಲ್ಲಿ ಇಲ್ಲ ಮಾರ, ಇಲ್ಲೇ ಅವ್ರ ಕೆಲ್ಸ ಕೊಡ್ತಾರ.
ಅಲ್ಲ ಮಾರ, ನಮ್ಮ ಕೆಲ್ಸ ಇಲ್ಲ ಏನಿಲ್ಲ.
ಶಂಕ್ರು ಲಗು ಲಗು ಕಟ್ಬೇಕಪ್ಪ. ಎಷ್ಟತ್ ನೋಡಿ ಟೈಮ್? ಏನ್ ಕಟ್ಟವ್ರ ಲಗು ಲಗು ಕಟ್ರು. ಎಷ್ಟು ಟೈಮ್ ಆತ್ ನೋಡ. ಮುಂಜಾನೆ ಒಂಬತ್ತು ಗಂಟೆಲಿಂತ್ರ ಯಾ ನಾಲ್ಕು ಜಾಳಿಗೆ ಕಟ್ಟಿಲ್ಪ ನೀವು, ನಾಲ್ಕು ಮಂದಿ. ಯಾರಪ್ಪ ಏನ್ ಬೇಕಾಗಿತ್ತ?
ಕೆಲಸ ಏನಾರು ಕೊಡ್ತೀವಿ.
ಏ ಮರ, ಎಲ್ಲಿ ಕೆಲಸ ಹಚ್ಚಿ ನೋಡ್ದ ಮುಂಜಾನೆ ಬಿಟ್ಟು ಇಲ್ಲಿ ಕೆಲಸ ಮಾಡಾಕ್ತಾ ಇರಲ್ಲ. ನೀವು ಬಂದಿರಿ ನಡ ಹಿಡ್ಕೊಂಡು, ಅದನ್ನ ಹಿಡ್ಕೊಂಡು, ಇದನ್ನ ಹಿಡ್ಕೊಂಡು ಹೆಂಗ್ ಕೆಲಸ ಮಾಡೋರ್ ನೀವು ಈ ಟೈಮಿಗೆ ಬಂದೆ?
ಮಾಡ್ತೇವಿ ಏನಾರ ಕೆಲ್ಸ ಕೊಡ್ರಿ ನಮ್.
ಏನ್ ಮಾಡೋರ್ರೆ?
ಇವ್ರ ಏನ್ ಮಾಡತ್ತಾರ?
ಅದ್ ಬಾರ್ ಬೆಂಡಿಂಗ್ ಮಾಡತ್ತಾರ ಅವ್ರ.
ಬರಂಗಿಲ್ಲ ನಮ್ಗ ಅದ ಬ್ಯಾರೆ ಕೆಲ್ಸ ಹೇಳ್ರಿ.
ಬರ್ಲಿಲ್ಲ. ಎಲ್ ಬಳಿದೈತ್ ಮಾಡ್ತೀರನ?
ಹೆಲ್ಪ್ ಬೈದಾನ ಇವ್ರ.
ಹಿಂಗ್ಯಾಕ್ ಮಾಡ್ತೀರಿ ನಮಗ್?
ಕೆಲ್ಸ ಕೇಳ್ತಿರಲ್ಲ, ಈ ಕೆಲ್ಸ ಬರುದಿಲ್ಲ, ಆ ಕೆಲ್ಸ ಬರುದಿಲ್ಲ, ಹೆಂಗ ನೀವು?
ನೀವು ಕೊಟ್ರ ನೋಡ್ರಿ ಮಾಡ್ತೇವ್ ನಾವ ಕೆಲಸ ರೀ.
ಏನ್ ಕೊಡ್ಬೇಕು ನಿಮ್ಗೆ? ಹಿಂದಿಂದ ಮುಂದಿಂದ
ಯಾ ಬಿ ಹಿಂದರ ಕೊಡ್ರಿ ಮುಂದರ ಕೊಡ್ರಿ, ಒಟ್ಟು ಕೆಲಸ ಮಾಡ್ತೇವ್ ನಾವು.
ಮಾಡ್ತೀರಿ. ಎಷ್ಟ್ ಕೊಡೋ ಪಗಾರ?
ನೀವ್ ಎಟ್ ಕೊಡೋರಿ?
ಐವತ್ ರೂಪಾಯಿ.
ಏ ಐವತ್ ರೂಪಾಯಿದಾಗ ಏನು ಬರಂಗಿಲ್ಲ.
ಅವ್ ಬಿಡಿಗ್ ಸಾಲುದಿಲ್ಲ ಐವತ್ತು ರೂಪಾಯಿ. ಏನ್ ರೀ ಚೊಕ್ಕರ್ ನೀವು ಹಿಂಗ ಅಂತೀರಲ್ಲ.
ಬೀಡಿ ಗಿಡಿ ಸೇದ್ಬಾರ್ದು. ಎಲ್ಲಿಟ್ರಿ ಬುದ್ಧಿ? ಕೆಲ್ಸ ಮಾಡ್ರಿ. ಹಾ ಮಾಡ್ರಿ ಹಂಗಾರ ಕೆಲ್ಸ ಮಾಡ್ರಿ.
ಮಾಡ್ತೀವಿ
ಸಂಜೆ ಮುಂದ್ ನೋಡಿ ಪಗಾರ ಕೊಡ್ತೇನಂತ ನಿಮ್ಗ.
ನಿಮ್ಮನ್ನ ನೋಡಿ ಕೊಡೋರ ಏನು?
ಹೌದು, ನೀವು ಕೆಲ್ಸ ಎಷ್ಟ್ ಮಾಡ್ತೀರ ಅಷ್ಟ್ ನೋಡ್ಕೊಡೋರ್ ನಾವು.
ಏನೇನ ಅನ್ನತ್ತಾರಪ್ಪ ಅವ್ರು, ಹೆಂಗ್ ಮಾಡು ಈಗ?
ಆಯ್ತು ರೀ ಮಾಡ್ತೀವಿ.
ಮಾಡ್ತೀರಿ.
ನಾವು ನಾಮ್ ಕುಂತು ಮಾಡೋ ಕೆಲ್ಸ ಕೊಡ್ರಿ ನಿಮ್ಗೆ.
ಮಲ್ಕೊಂಡ್ ಮಾಡ್ಬೇಕಿತ್ತ,
ಆದ್ ರಾತ್ರಿ ರೀ.
ಮತ್ ಕುಂತ ಮಾಡುವ ಇವ್ರು ನಿಂತ ಮಾಡತ್ತಾರ ಅವ್ರ.
ಅದೆಲ್ಲ ಅನ್ನಂಗಿಲ್ರಿ ನಿಮ್ಗ.
ಹಾ
ಏ
ಚೌಕರ ನಾವ್ ಮಾಡ್ತೀವಿ ನೀವು ಹೆಂಗ್ ಹೇಳ್ತೀರ ಹಂಗ ಮಾಡ್ತೀವಿ.
ಹಿಂಗ್ ಮಾಡ್ಬೇಕ್ ನೋಡ.
ಅಲ್ಲ ಬೇರೆ ಮುಂಜಾನಿಂದ ಏನ್ ಸಿಕ್ಕಿಲ್ರಿ?
ಏನ್ ಹೇಳ್ತಿಲ್ಲ ಅವ್ರ?
ಏನ್ ಅನ್ನತ್ತಾರ ಇವ್ರು?
ಏನೋ ಅಂದಂಗ ಆತ್ಪ, ನನ್ಗೆ ಬ್ಯಾರೇನ ಕೇಳಿಸ್ತದ.
ಏನಂದ್ರಿ?
ಏನು ತಿಂದೇರ ಅಂತಲ್ಲ ನಾವ್. ಏನ್ ಹೇಳ್ಗಿಲ್ ತಿಂತೀರ? ನಾ ಮುಂಜಾನೆ ಅಂತ ಏನ್ ತಿಂದೇ ಇಲ್ಲ.
ಏನ್ ಮಾತಾಡ್ತೀರಿ ಸೌಕರ?
ಹೊಟ್ಟಿಗ್ರಿ ನೀವು
ಹೊಟ್ಟಿಗೆ
ಮತ್ತೆ ಎಷ್ಟ ಟೈಮಿಗೆ ಇನ್ನೂ ತಿಂದಿಲ್ಲ ನೀವು? ಮೂರ್ಕುಳ
ಮಂದಿ ಎಲ್ಲಿ ಕೆಲಸ ಸಿಕ್ಕಿಲ್ರಿ, ಈಗ ಸಿಕ್ಕಿದ ಕೆಲಸ.
ದೊಡ್ಡ ಬಂದ್ಬಿಡ್ತೀವಿ.
ನೂರ್ ರೂಪಾಯಿ ಕೊಡ್ತೇನೆ, ನೂರ್ ರೂಪಾಯಿ ನೂರ್ ರೂಪಾಯಿ ಮೇಲೆ ಆಗೋದು.
ಇಸ್ಕೋ, ಅಷ್ಟೇ ಅಷ್ಟೇ ಇಸ್ಕೋರಿ ಮೊದ್ಲು.
ಆಯ್ತು ಸೌಕರ್, ಹಂಗ ಮಾಡ್ತೇವೆ.
ತಿಂದು ಬಂದ ಕೆಲ್ಸ ಕೆಲಸ ಮಾಡ್ಬೇಕಾ, ಇಲ್ಲ ಅಂದ್ರ ನೋಡಿದಿಲ್ಲ ಹೆಂಗದಾವ.
ಹ್ಞೂ ನಾ ಮಾಡ್ತೀವಿ. ಏ ನಾವು ಹಿಗ್ಗ ಮುಗ್ಗ ಮಾಡ್ತೀವಿ ತಗೋರಿ.
ಆ ಮೂರು ಕೂಡಿ ಇಡ್ತೇವ ಮತ್ತೆ
ಹಿಂಗ್ರಿ ಎಲ್ಲೆ?
ತಲಿ ಮೇಲೆ ಸಲ್ಕಿ ಕಾವ
ಹಾ ಹಿಂಗೇನ್ರಿ? ಹ್ಞೂ ಆಯ್ತು ರೀ. ನೋಡ್ರಿ, ಹೊಟ್ಟೆ ಸಾಸ ತಿಂದು ಬರ್ತೇವಿ. ಎಷ್ಟೊತ್ತು ಮಾಡತ್ತೀರಿ ನೀವು?
ಬಂದ್ ಕೆಲಸ ಮಾಡ್ಬೇಕಾ ಮತ್
ಕೆಲಸ ಕೆಲಸ ಮಾಡಿ
ಇಸ್ಕೋರಿ, ಲಗು ಇಸ್ಕೋರಿ.
ಕೆಲಸ ಮಾಡ್ರಿ, ಆಮೇಲೆ ತಿನ್ನಾಕ ಹೋಗುಂತ್ರಿ.
ಹಿಂಗ್ ಮಾಡೋಣ್ರಿ.
ಹಾ
ಅದನ್ ತಗೋ ಒಂದ್ ಸ್ವಲ್ಪ ಹೊತ್ತ.
ಅವ್ರು ಮಾಡ್ರಿ ಅಲ್ಲಿ ಕೆಲಸ ಮಾಡ್ರಿ.
ಅವ್ರ ಜೋಡಿನ ಮಾಡೋಣ ಹೌದಿಲ್ರಿ?
ಹಾ ಅವ್ರ ಜೋಡಿ ಮಾಡ್ರಿ ಅಲ್ಲಿ ಹೋಗ್ರಿ. ಏ ಹೇಳ್ರಪ್ಪ ಅವ್ರ ಕೆಲಸ ಹೇಳ್ರಿ ಅವ್ರಿಗೆ.
ಏನ್ ಮಾಡ್ಬೇಕು ಕೆಲಸ ಈಗ ನಾವು?
ಮಗನ ಆಗಲ್ಲ ಆಗಲ್ಲ ನಾ ಸೆಲ್ಕಿ ತೊಗೊಂಡ್ ಹೊಡ್ಯಾಕ್ ಬಂದ್ರಿ, ಈಗ ಮತ್ ಕೆಲ್ಸ ಕೇಳಾಕ್ ನನ್ನ ಅಂತಲ್ಲ ಬಂದಿರಿ.
ಏ ಇಲ್ಲ ಅಣ್ಣ, ನಾ ಅಲ್ಲೂ ಅದ
ಮತ್ ಯಾರ
ಇಲ್ಲ ಬಿಡಿಗ ಹೋಲಿ ಬಿಸಿಲು ಕೆಲಸ ಏನ್ ಮಾಡ್ಬೇಕು ನಾವು?
ಏ ಏನ್ ಮಾಡ್ತಾಂತ ಹಿಂಗ್ ತಗೋ, ಹಿಂಗ್ ತಗೋ, ಹಿಂಗ ಬಂಡಿಂಗ್ ವಾರ ಹಿಂಗ್ ತಗೊಂಡ್ ಹಿಂಗ ಹಿಂಗ್ ನಿಲ್ಲಿಸಿ ಇವ್ನ ಹಿಂಗ್ ಕಟ್ಬೇಕ್ ನೋಡ ಹಿಂಗ.
ಹಾ ಹಿಂಗ್ ತುರುಕ್ಬೇಕಾ?
ಹಾ ತುರ್ಕುದಲ್ಲ, ಹಿಂಗ್ ಹಿಡಿದು ಕಟ್ಬೇಕ ಅಲ್ಲಿ.
ಹ್ಮ್ ಎಲ್ಲೇ?
ಇಲ್ಲಾಂದ್ರ ಇಲ್ಲಿ ಕಟ್ ಬಾ,
ಅದಕ್ಕೆ ಅನ್ಕೋ ನೀನು ಸರಿಪ.
ಇಲ್ಲಿ ಹಿಂಗ್ ನಿಲ್ಲಿಸ, ಹಿಂಗ ಹಿಂಗ್ ನಿಲ್ಲಿಸಿ ಹಿಂಗ್ ಕಟ್ ತಗೋ ಹಿಂಗ.
ಹ್ಮ್ ಹಿಂಗ
ಹಾ
ಹಿಂಗ
ಏ, ಸೀದಾ ಕಟ್ಟೆ.
ಹಿಂಗ
ಹಾ
ಅವತ್ತು ಕಟ್ಟಿದ್ದೆ ನೋಡಪ್ಪ ನಾನು.
ಹ್ಮ್ ಸೀದಾ ಕಟ್ಟ.
ಬಾಲಿ ಮಾಡ್ಬಾ ಕೆಲಸ. ಮತ್ತ ಅವ್ರ ಮೇಸ್ತ್ರಿ ಬಂದಂದ್ರ ಮತ್ತೆ ಒದಿತಾರ ಮನೆ ಕೆಲಸನ ಮಾಡಿಲ್ಲ ಅಂತ ಹೇಳಿ.
ಏ, ಅಂತ ಕೆಲ್ಸ ನಾ ಮಾಡಂಗಿಲ್ಲ. ಹಿಂಗ ಏನಂದ್ರು ಆರಾಮ್ ಕುರ್ಚಿ ಮ್ಯಾಗ ಕುಂತ್ ಮಾಡೋ ಕೆಲ್ಸ ಬೇಕು.
ಹಿಂಗಂದ್ರ ಹೆಂಗ್ರಿ ಅವ್ ಮತ್ತ ಮೊದ್ಲ ರೊಕ್ಕ ಕೊಟ್ರ ತಿಂದ ಅಂತ ಮಾಡಿಲ್ಲ ಅನ್ನೋ ಇಕ್ತಾರ ನೋಡ.
ನೀ ಮಾಡ, ನೀ ಮಾಡಿಸ್ಕೋ.
ಒಬ್ನ ಏ ಹಿಂಗ್ ಒಳ್ಳೆ ಅಂತ ಕರ್ಕೊಂಡ್ ಬಂದ್ ಕೆಲ್ಸ ಕೆಲಸ ಮಾಡಕ್ ಒಲ್ಲೆ ಅಂತ ಹೇಳ್ತೈತಿ.
ಹಾ ಮತ್ತೆ
ಮತ್ ಬಾಲೇಪ ಬಾ ಕೆಲಸ ಮಾಡೋಣ ಬಾ ಒಂದಿಟ್ಟು.
ನಿಂಗ್ ಮೊದ್ಲೇ ಹೇಳೇನಿಲ್ಲ.
ಒಂದಿಟ್ಟು ಮಾಡದವ್ರ ತಿನ್ನಕ್ ಹೋಗ್ ಬಾ ಅವ್ರಿಗೆ ಹೇಳಿ.
ನೀ ಮಾಡು, ನೀ ಮಾಡು, ನಾ ಬರ್ತೇನು.
ಯಪ್ಪ ಇವು ಅದಸ್ತಾನು ಮಾರಾಯ, ಮಾಲಕರ ಕಡೆ ಅವನು ಮೊದ್ಲ ಕೇಳಿದ್ರೆ ಹೇಳ್ ತಿಂತೇನೆ ಅಂತಾರ. ಏನು ಮಾರಾಯ ನೀ ಬಾರೋ ಮಾರಾಯ.
ಏ ಎದಕ್ ಕೊಡಗುಡಾತಿ ಮಾಡು.
ಹೆಂಗನ್ಪ ಇದೆ ಬಾರ
ಹಾ ಹಿಂಗ್ ತಗೊಂಡ್ ಹಿಂಗ್ ಕಟ್ಬೇಕ.
ತಗೊಂಡೆ
ಹಿಂಗ್ ಹಾಕ್ಬೇಕು, ಹಿಂಗ್ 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 ತಿರುಗ್ಬೇಕು ಹಿಂಗ್.
ಯಾಕೆ ಹಿಂಗ
ಹಾ ಹಾ ಸೀದಾ ಸೀದಾ ಕಟ್ಬೇಕ.
ಹಿಂಗ
ನೀವ್ ಮಾಡ್ಕೊಂತೀರ,
ಹಾ
ಹ್ಮ್
ನಾನ್ ಸ್ವಲ್ಪ ಕೆಲ್ಸ ನೋಡ್ ಬಂದ್ ಬರ್ತೇನೆ, ಹೆಂಗ್ ಹೆಂಗ್ ಆಗತೈತಿ.
ನೀನ ನೋಡ್ಕೊಂಡ್ಬಿಡ್ತೀಯ?
ಮತ್ ನಮ್ದಲ್ ಕೆಲ್ಸ.
ಹಾ ಮತ್ತೆ ಹಿಂಗ ಸ್ವಲ್ಪ
ಹಾ ಅದ್ರ ಸುತ್ತ ನೀನು ಎದ್ದು ಕುಂದಿರ್ತೀಯಲ್ಲ,
ಇವತ್ ಮಾಡಾಕ ಮಾರಾಯ ಹೇಳ್ಕೊಡ್ಬೇಕಪ್ಪ.
ಇವತ್ ಮಾಡತ್ತೆ ಅಂದ್ರೆ ಹೌದಾ? ಲಗುನ ಬಾ, ಆ ಕಡೆ ವಾದಿ.
ಏನ್ ಮಾಡತ್ತೀರಪ್ಪ? ಅವ್ರೆಲ್ಲಿ ಹೋದ್ರ? ಆ ಹುಚ್ಚಡ್ಸಿ ಮಕ್ಳು ಇಬ್ರು ಕಳ್ಸಿದ್ದೆ ಅಲ್ಲ ಕೆಲ್ಸ ನೋಡಾಕ. ಒಪ್ಪಂದಂತಾನ ಕೆಲಸ ಕೆಲ್ಸಕ್ ಬಂದ್ ಕೆಲ್ಸ ಕೆಲ್ಸ ನೋಡ್ಕೊಂಡ್ ಬರ್ತೇನೆ, ಕೆಲಸ ಮಾಡೋದ್ ಬಿಟ್ಟು ಎಲ್ಲಿ ಹೋಗ್ಯಾರ ಅವ್ರ?
ಹೋದಾರಿ ಈಗ.
ನೋಡ್ತೇನೆ ತಡಿ ಅವ್ರಿಗೆ. ಮಕ್ಳು ಇಲ್ಲಿ ಕುಂತಾರ ರೊಕ್ಕ ಇಸ್ಕೊಂಡೆ ಹುಚ್ಚಡ್ಸಿ ಮಕ್ಳ.
ಏ ಯಾವ
ಯಾವಂತಿ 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 ಇಸ್ಕೊಳಕ್ ಬರ್ತೈತಿ ಮಕ್ಕಳ.
ಹೊಡಾಕ್ತಾನಲ್ಲ ಮರವ.
ಕೆಲಸ ಮಾಡಂದ್ರ ಇಲ್ಲಿ ಮಲ್ಕೋತೀರಿ.
ಏ ಏನ್ ಮಾಡ್ತೀವಿ ನೀ?
ಊಟಕ್ಕೆ ಹೋಗ್ತೀವಿ ಅಂತ ಹೇಳಿದ್ವಿ.
ರೊಕ್ಕ ಕೊಟ್ಟಿದ್ದೆ ಇಲ್ಲ ನಿಮಗ್ ಕೆಲಸ ಮಾಡಂತ ಕೆಲಸ?
ಬಂದ್ರಿ ನಾವು
ಏನ್ ಕೆಲಸ ಮಾಡೋದು? ಕುಂತ ನಿದ್ದೆ ಹೊಡ್ಯಾತ್ತೀರಿ ಮಕ್ಕಳ. ಆ ರೊಕ್ಕ ಇಸ್ಕೊಂಡ್ ಕೆಲಸ ಊಟ ಸೇರ್ತೀರಿ.
ಬಂದಿದ್ವಿ. ಏನ್ ಬಂದಿತ್ತು ಎಲ್ರಿ
ಯಪ್ಪ ಯಪ್ಪ ಯಪ್ಪ.
ಹೊಡಿಬೇಡ್ರಿ, ಉಣ್ಣಾಕ ಹೋಗ್ಬೇಕು ಹೊಟ್ಟೆ
ಏ ನೀವ್ ಮಾಡಂದಿರ್ಕಿಲ್ಲ, ನಾ ಮಕ್ಕೊಂಡ್ ಕೂಡ ನೀನು ಬರ್ತೇನ?
ಉಣ್ಣಾಕ್ ಹೋಗ್ಬೇಕಂತ ಉಣ್ಣಾಕ.
ಹುಚ್ಚ ಬಂದ ಬಂದೆ ತುಟ್ಟಾಗ ಆತೈತಿ ಬಂದ ಬಿಟ್ರೆ
ಎಸಲ ಹುಚ್ಚಿ ಹೋಯ್ತಿಲ್ಲಪ್ಪ ನೀ.
ನಡ್ರಿ ಮಕ್ಕಳ, ಕೆಲಸ ಇಲ್ಲ ನಿಮ್ಗೆ, ನಡ್ರಿ ನಡ್ರಿ, ಕೆಲಸ ಇಲ್ಲ ನಡ್ರಿ.
ಹಂಗ ಮಾಡ್ಬೇಡ್ರಿ.
ಪೇಮೆಂಟ್ ಇಸ್ಕೊರ ನಮ್ದು.
ಕೆಲಸ ಹಂಗಾರ ಕೆಲಸ ಮಾಡ್ರಿ
ಕೆಲಸನ ಮಾಡಿ ರೊಕ್ಕ ಅಂದ್ರೆ ಕಟ್ಟಿದ್ದೇನೆ ಮಕ್ಕಳ ನಿಮಗ.
ಅಲ್ರಿ.
ಕೆಲಸ ಏ ಕೆಲಸ ಮಾಡ್ಯಾರ ಏನಾರ?
ಏ ತಿರ್ಬೇವ್ರಿ ಏನ್
ಮತ್ತ
ಏ ಮಾಡೇವಲ್ಲ, ಅಷ್ಟೆಲ್ಲ ಉದ್ದು ನಾವ ಕಟ್ಟೇವ್ರಿ ಅದೇ.
ಏನ್ ಮುಂಜಾನೆ ಅವ್ರು ಕಟ್ಟ್ಯಾರ ಅದನ್ನ?
ಇಲ್ರಿ, ನಡು ಇರ್ತದೆ
ನಡ್ರಿ, ಇಲ್ಲ ಕೆಲಸ ಇಲ್ಲ, ಕೆಲಸ ಇಲ್ಲ ನಡ್ರಿ, ಕೆಲಸ ಇಲ್ಲ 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 ಪಗಾರ ಅಂತ ಹೇಳಿ ಕಟ್ಟಿದ್ದೀನಿ ಮತ್ತೆ.
ಮತ್ತೆ ಕೊಡ್ರ ಮತ್ತೆ ಹೆಂಗ್ ನೋಡುದ್ಲಿ
ಅಷ್ಟೆಲ್ಲ ಕಟ್ಟೇವಲ್ಲ.
ಇಲ್ಲಿ ನೋಡ್ರಿ.
ನೂರು ರೂಪಾಯಿ ಕೊಟ್ಟೇನಿಲ್ಲ ನಿಮ್ಗೆ,
ಊಟಕ್ಕೆ ಹಾಕ್ರಿ ಬಟ್ ಪಗಾರ ಪಗಾರ ರೀ ಪಗಾರ
ಮತ್ತೇನ್ ಗುಟಕ್ ಬೇಕನ ಈಗ? ಪಗಾರ ಕೆಲಸ ಮಾಡಿದ್ರೆ ಪಗಾರ ಕೊಡ್ತಾರ. ನನ್ಗ ಅವಾಜ್ ಮಾಡ್ತೀರಿ ಮಕ್ಕಳ? ಹಾ, ನನ್ಗ ಅವಾಜ್ ಮಾಡ್ತೀರಿ?
ಕೈ ಎತ್ತಬೇಡ್ರಿ ಅಪ್ಪ.
ಹಾ, ನಡ್ರಿ ನಡ್ರಿ ಹೊರಗ್ ನಡ್ರಿ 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 ಇಲ್ಲಿ ನಡ್ರಿ.
ಕೊಡ್ತಾರೆ ಹೋಗೋಣ ನಾವು.
ಅದಷ್ಟ್ ಕಟ್ಟಿದ್ದೆಲ್ಲ ಕೊಡ್ರಿ ಪಗಾರ.
ಇಲ್ಲ ಇಲ್ಲ, ಏನು ಕೊಡುದಿಲ್ಲ.
ಯಪ್ಪ ಯಪ್ಪ.
ನಡಿ ನಡಿ
ಏ ಎಲ್ಲಿ ಚಲೋ ಕರ್ಕೊಂಡ್ ಬಂದಿಪ್ಪ ನೀ.
ನಡಿ ಯಾಕ.
ನಿಂಗೆ ಮಕ್ಕಳೆಲ್ಲ ತಿಳಿದ್ರೆ ಮಲಗಿದ್ ನಾನು.
ನಡಿ.